ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಇವತ್ತು ಡ್ರೈ ಫ್ರೂಟ್ಸಲ್ಲಿ ಒಂದಾದ ವಾಲ್ನಟ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಫ್ರೆಂಡ್ಸ್, ಡ್ರೈ ಫ್ರೂಟ್ಸ್ ಯಾರಿಗೆ ಗೊತ್ತಿಲ್ಲ ಹೇಳ್ರಿ? ಎಲ್ಲ ತಿಂತಿರ್ತೀವಿ ಅಲ್ವಾ? ಅದರಿಂದ ಏನೇನು ಬೆನಿಫಿಟ್ಸ್ ಏನು ಅಂತ ನಾವು ತಿಳ್ಕೊಂಡಿರಲ್ಲ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ವಾಲ್ನಟ್ನ ಎಷ್ಟು ತಿನ್ನಬೇಕು ಮತ್ತು ಯಾರು ತಿನ್ನಬೇಕು ಮತ್ತು ಇದರಲ್ಲಿ ಬೆನಿಫಿಟ್ಸ್ ಏನು ತಿನ್ನೋದ್ರಿಂದ, ಇಷ್ಟೆಲ್ಲ ಮಾಹಿತಿನ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ವಿಡಿಯೋಗಳ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಫ್ರೆಂಡ್ಸ್, ಈ ವಾಲ್ನಟ್ಟು ಒಂದು ಡ್ರೈ ಫ್ರೂಟ್ಸಲ್ಲಿ ಒಂದು. ಇದನ್ನು ನಾವು ಜಾಸ್ತಿ ಉಪಯೋಗಿಸ್ತಾ ಇರಲ್ಲ. ಈಗ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಈ ಡ್ರೈ ಫ್ರೂಟ್ಸ್ನ ಉಪಯೋಗಿಸ್ದಷ್ಟು, ಯೂಸ್ ಮಾಡಿದಷ್ಟು ನಾವು ವಾಲ್ನಟ್ಸ್ ಆಗಲಿ ಇನ್ನೊಂದಾಗಲಿ ಉಪಯೋಗಿಸಿಲ್ಲ. ಯಾಕೆಂದರೆ ಇದು ಅಷ್ಟು ನಮಗೆ ಗೊತ್ತಿರಲ್ಲ ಫ್ರೆಂಡ್ಸ್. ಅದು ದ್ರಾಕ್ಷಿ ಗೋಡಂಬಿ ಆದರೆ ನಾವು ಅಡುಗೆಗಳಿಗೆ ಬಳಸ್ತಾ ಇರ್ತೀವಿ, ಸೊ that ಅದನ್ನು ಹೆಚ್ಚೆಚ್ಚಾಗಿ ಉಪಯೋಗಿಸ್ತಾ ಇರ್ತೀವಿ. ಬಾದಾಮಿನೂ ಅಷ್ಟೇ ಉಪಯೋಗಿಸ್ತೀವಿ, ಆದರೆ ವಾಲ್ನಟ್ಟು ಯಾರೂ ಉಪಯೋಗಿಸೋದಿಲ್ಲ. ಆದರೆ ವಾಲ್ನಟ್ಟನ್ನು ನಾವು ಉಪಯೋಗಿಸೋದ್ರಿಂದ ನಮಗೆ ತುಂಬ ಆರೋಗ್ಯ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಅಂದರೆ ಇದರಲ್ಲಿ ಒಮೆಗಾ 3 ಇರೋದ್ರಿಂದ ಇದು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದನ್ನು ತಿಂತಾ ಬಂದರೆ ನಮ್ಮ ರಕ್ತದಲ್ಲಿ LDL ಕೊಲೆಸ್ಟ್ರಾಲ್ನ ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಕೆಟ್ಟ ಕೊಲೆಸ್ಟ್ರಾಲ್ ಏನಿರುತ್ತೆ ಅದನ್ನು ಕಡಿಮೆ ಮಾಡೋಕ್ಕೆ ಇದು ಉತ್ತಮ ಅಂತಲೇ ಹೇಳ್ಬೋದು. ಆ ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಆದರೆ ಆಟೋಮೆಟಿಕ್ಕಾಗಿ ನಮ್ಮ ಹೃದಯದ ಆರೋಗ್ಯ ಉತ್ತಮವಾಗಿರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇನ್ನೊಂದು, ಇದು ಬ್ರೈನ್ಗೆ ಅಂದರೆ ಮೆದುಳಿಗೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಮೆಮೊರಿ ಜಾಸ್ತಿ ಆಗೋದಕ್ಕೆ ಇದು ತುಂಬ ಒಳ್ಳೆ ಡ್ರೈ ಫ್ರೂಟ್ಸ್ ಆಗಿದೆ ಫ್ರೆಂಡ್ಸ್. ಈ ಒಮೆಗಾ 3 ಜಾಸ್ತಿ ಇರೋದ್ರಿಂದ ನಮಗೆ ಬ್ರೈನ್ಗಾಗಲಿ ಹಾರ್ಟ್ಗಾಗಲಿ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಇನ್ನೊಂದು, ಇದರಲ್ಲಿ ಏಜಿಂಗ್ ಪ್ರಾಪರ್ಟಿ ಜಾಸ್ತಿ ಇರೋದ್ರಿಂದ ಇದನ್ನು ಸೇವಿಸ್ತಾ ನಿಯಮಿತವಾಗಿ ಡೈಲಿ ಸೇವಿಸ್ತಾ ಇದ್ದರೆ ಮುಪ್ಪನ್ನು ಮುಂದೂಡೋಕ್ಕೂ ಸಹ ಸಾಧ್ಯವಾಗುತ್ತೆ. ಅಂದರೆ ನಮ್ಮ ಸ್ಕಿನ್ನಲ್ಲಿ ಬರ್ತಕ್ಕಂಥ ಡಲ್ನೆಸ್ಸು, ನೆರಿಗೆಗಳು, ರಿಂಕಲ್ಸು ಇಂಥವನ್ನೆಲ್ಲ ಮುಂದಕ್ಕೆ ಹಾಕೋದಕ್ಕೆ, ಅಂದರೆ ಬಾರದಂತೆ ತಡೆಯೋಕ್ಕೂ ಸಹ ಈ ವಾಲ್ನಟ್ಟು ನಮಗೆ ಸಹಾಯ ಮಾಡುತ್ತೆ. ಪ್ರೋಟೀನ್ಸ್ ಜಾಸ್ತಿ ಇರುತ್ತೆ ಇದರಲ್ಲಿ ಫ್ರೆಂಡ್ಸ್. ಇದರಲ್ಲಿ ಪ್ರೋಟೀನ್ಸ್ ಜಾಸ್ತಿ ಇರುತ್ತೆ. ವಿಟಮಿನ್ ಇ, ವಿಟಮಿನ್ ಸಿ ಹೇರಳವಾಗಿರುತ್ತೆ ಈ ವಾಲ್ನಟ್ಸಲ್ಲಿ.
ಸೊ ಇದು ಯಾರಿಗೆ ನಿದ್ದೆ ಬರೋದಿಲ್ಲ ಅವರು ರಾತ್ರಿ ಟೈಮು ಈ ವಾಲ್ನಟ್ಸ್ನ ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ರಾತ್ರಿ ಒಳ್ಳೆಯ ನಿದ್ದೆ ಬರೋದಕ್ಕೂ ಕೂಡ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ನಮ್ಮ ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ, ಅಂದರೆ ತೂಕವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳೋಕ್ಕೂ ಸಹ ನಮಗೆ ಈ ವಾಲ್ನಟ್ಟು ಉಪಯೋಗಕ್ಕೆ ಬರುತ್ತೆ. ಮತ್ತು ನಮ್ಮ ಸ್ಕಿನ್ಗೆ ಒಳ್ಳೆಯದು ಇದು. ಏಕೆಂದರೆ ನಮ್ಮ ಸ್ಕಿನ್ನು ಡ್ರೈ ಸ್ಕಿನ್ನು ಆಗಿರುತ್ತೆ. ಡ್ರೈ ಸ್ಕಿನ್ ಇರೋರಿಗೆ ಈ ವಾಲ್ನಟ್ ತಿನ್ನೋದ್ರಿಂದ ಆ ಸ್ಕಿನ್ನಿನ ಡ್ರೈನೆಸ್ ಎಲ್ಲ ಹೋಗಿ ಅದೇ ಚರ್ಮ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇದು ಕೂದಲ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಇದು ಡಿಪ್ರೆಷನ್ ಯಾರಿಗಿರುತ್ತೆ, ಮಾನಸಿಕ ಒತ್ತಡ ಯಾರಿಗಿರುತ್ತೆ ಅಂಥವರು ಕೂಡ ಪ್ರತಿದಿನ ನೈಟು ಈ ವಾಲ್ನಟ್ನ 6 ರಿಂದ 7 ವಾಲ್ನಟ್ ದಿನಕ್ಕೆ ಬಳಸೋದ್ರಿಂದ ಅವ್ರಿಗೆ ಡಿಪ್ರೆಷನ್ ಅಥವಾ ಮಾನಸಿಕ ಒತ್ತಡದಿಂದಲೂ ಕೂಡ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಈ ಜಾಯಿಂಟ್ಸ್ ಪೇಯ್ನ್ಗೂ ಕೂಡ ಇದು ಉತ್ತಮವಾದ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಯಾರಿಗೆ ಮೂಳೆಗಳ ನೋವು, ಜಾಯಿಂಟ್ಸ್ ಅಂದರೆ ಪೇಯ್ನ್ ಇರುತ್ತೆ, ಜಾಯಿಂಟ್ಸ್ ಪೇಯ್ನ್ ಇರುತ್ತಲ್ಲ, ಅಂಥವರು ಸಹ ಇದನ್ನು ವಾಲ್ನಟ್ನ ಪ್ರತಿದಿನ ಸೇವಿಸಿದ್ರೆ ಜಾಯಿಂಟ್ಸ್ ಪೇಯ್ನ್ಗೂ ಕೂಡ ಉತ್ತಮ ಪರಿಹಾರ ಅಂತಲೇ ಹೇಳ್ಬೋದು. ಇದರಲ್ಲಿ 20% ಫೈಬರ್ ಇರುತ್ತೆ ಫ್ರೆಂಡ್ಸ್. ಅದರಿಂದ ನಮಗೆ ನಾರಿನಂಶ ಇದರಲ್ಲಿ ಜಾಸ್ತಿ ಇರೋದ್ರಿಂದ ಮಲಬದ್ಧತೆಗೂ ಕೂಡ ಉತ್ತಮ ಪರಿಹಾರ ಅಂತಲೇ ಹೇಳ್ಬೋದು. ಮತ್ತು ಈ ವಾಲ್ನಟ್ಟು ನಮ್ಮ ರಕ್ತನಾಳಗಳಲ್ಲಿ ಕೆಟ್ಟ ಕೊಬ್ಬನ್ನು ಹೊರ ಹಾಕೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಇದು ಕಣ್ಣಿನ ಆರೋಗ್ಯಕ್ಕೂ ಕೂಡ ಉತ್ತಮವಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ವಾಲ್ನಟ್ ಸೇವಿಸೋದ್ರಿಂದ ನಮಗೆ ಇಷ್ಟೆಲ್ಲ ಆರೋಗ್ಯ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಆದರೆ ನಮಗೆ ಗೊತ್ತಿರಲ್ಲ, ಈ ವಾಲ್ನಟ್ನ ಹೆಚ್ಚಾಗಿ ನಾವು ಸೇವಿಸ್ತಾ ಇರಲ್ಲ. ಇದರಲ್ಲಿ ಒಮೆಗಾ 3 ಇರೋದ್ರಿಂದ ನಮಗೆ ಬಹಳಷ್ಟು ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಈ ವಾಲ್ನಟ್ಟು. ಮತ್ತು ನಮ್ಮ ಸ್ಕಿನ್ನು ಕೂಡ ಚೆನ್ನಾಗಿರೋದಕ್ಕೂ ಸಾಧ್ಯ ಆಗುತ್ತೆ. ಮತ್ತು ಇದರಲ್ಲಿ ಮೆಮೊರಿ ಮಕ್ಕಳಿಗೆ ಕೊಡೋದ್ರಿಂದ ಅವ್ರಿಗೆ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ಓದೋ ಮಕ್ಕಳು ಈ ವಾಲ್ನಟ್ನ ಉಪಯೋಗಿಸೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಏಕೆಂದರೆ ಅವ್ರಿಗೆ ಓದಿದ್ದೆಲ್ಲ ನೆನಪಿರಲ್ವಲ್ಲ ಕೆಲವ್ರಿಗೆ, ಅಂಥವರು ಈ ವಾಲ್ನಟ್ಟನ್ನು ಉಪಯೋಗಿಸಿದ್ರೆ ಅವರಿಗೆ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ಅಂದರೆ ಓದಿದ್ದು ಚೆನ್ನಾಗಿ ನೆನಪಿರುತ್ತೆ ಅಂತಲೇ ಹೇಳ್ಬೋದು. ನೋಡೋದ್ರಲ್ಲ ಫ್ರೆಂಡ್ಸ್, ಈ ವಾಲ್ನಟ್ನ ನಾವು ಉಪಯೋಗಿಸೋದ್ರಿಂದ ನಮ್ಮ ಹೆಲ್ತ್ಗೆ ಎಷ್ಟು ಬೆನಿಫಿಟ್ಸ್ ಇದೆ ಅಂತ. ಈ ಇನ್ಫಾರ್ಮೇಷನ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನ್ನ ಇನ್ನಷ್ಟು ಹೆಲ್ತ್ ವಿಡಿಯೋಗಳನ್ನ ಫಾಲೋ ಮಾಡಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching.